ಕಲಿಂಗಪುರ ಎನ್ನುವ ಗ್ರಾಮದಲ್ಲಿ ಅತ್ತೆ ಶಾರದಾ, ಸೊಸೆ ಸೀತಾ ಇದ್ಲು. ಅತ್ತೆ ಯಾವಾಗ್ಲೂ ಸೊಸೆಯನ್ನು ಏನಾದ್ರೂ ಹೇಳ್ತಾನೆ ಇರ್ತಿದ್ಲು. ಒಂದು ದಿನ ಸೀತಾ ಕಲ್ಲಲ್ಲಿ ಅಕ್ಕಿಯನ್ನು ಆಡಿಸ್ತಾ ಇದ್ಲು. ಸ್ವಲ್ಪ ಜೋರಾಗಿ ಆಡ್ಸು, ಆವಾಗ ತಾನೇ ಅಕ್ಕಿ ಚೆನ್ನಾಗಿ ನೈಸಾಗೋದು. ಸರಿ ಅತ್ತೆ. ನೀನು ದಿನದಿಂದ ದಿನಕ್ಕೆ ಸೋಂಬೇರಿ ಆಗ್ತಾ ಇದ್ದೀಯ, ಬೇಗ ಅಕ್ಕಿ ರುಬ್ಬಿ ಎದ್ದು ಒಳಗ್ ಬಾ. ಅತ್ತೆ, ಇವತ್ತೊಂದಿನ ಗ್ಯಾಸಲ್ಲಿ ಅಡಿಗೆ ಮಾಡ್ಲಾ? ಇವಾಗ್ಲೇ ತುಂಬಾನೇ ಟೈಮ್ ಆಗ್ಬಿಡ್ತಲ್ವಾ? ನಾನು ನಿನ್ನ ಹಾಗೆ ಯಾವಾಗ್ಲೂ ನನ್ನ ಅತ್ತೆಗೆ ತಿರುಗಿಸಿ ಮಾತಾಡಿದವಳಲ್ಲ. ಅವ್ರೇನ್ ಹೇಳ್ತಾರೋ ಅದ್ರ ಪ್ರಕಾರ ಮಾಡ್ಕೊಂಡೋಗ್ತಿದ್ದೆ, ನೀನು ಮಾಡು. ನೀವು ಹೇಗೆ ಹೇಳ್ತೀರೋ ಹಾಗೇನೆ ಮಾಡ್ತೀನತ್ತೆ. ಸೌದೆಯಲ್ಲಿ ಅಡಿಗೆ ಮಾಡಿದ್ರೆ ಏನಾಗುತ್ತೆ? ಕೆಳಗೆ ಕೂತ್ಕೊಂಡು ಆರಾಮವಾಗಿ ಒಲೆಯಲ್ಲಿ ಅಡಿಗೆ ಮಾಡ್ಬೋದಲ್ವಾ? ಶಾರದಾ ಮನೆಯೊಳಗೆ ಹೋದ್ಲು. ಸೀತಾ ತನ್ನ ಮನಸ್ಸೊಳಗೆ, ಏನಿ ಅತ್ತೆ ಯಾವಾಗ ನೋಡಿದ್ರು ಹಳೆ ಕಾಲದ ರೀತಿಯ ಅಡಿಗೆ ಮಾಡಕ್ ಹೇಳ್ತಿದ್ದಾರೆ, ಏನಾದ್ರೂ ಕೇಳಿದ್ರೆ ನನ್ನ ಅತ್ತೆಗೆ ಯಾವಾಗ್ಲೂ ನಾನು ತಿರುಗಿಸಿ ಮಾತಾಡ್ಲೇ ಇಲ್ಲ ಅಂತಾರೆ. ಈ ಕಾಲದಲ್ಲಿ ಎಲ್ಲರೂ ಫ್ರಿಜ್ಜು, ವಾಷಿಂಗ್ ಮಿಷೀನು ಅಂತ ಎಲೆಕ್ಟ್ರಾನಿಕ್ ವಸ್ತುಗಳನ್ನೇ ಉಪಯೋಗಿಸ್ತಾ ಇದ್ದಾರೆ. ಆದ್ರೆ ಈ ಮನೇಲಿ ಮಾತ್ರ ನಮ್ಮತ್ತೆ ಎಲ್ಲ ಕೆಲ್ಸವನ್ನು ನನ್ನ ಕೈಯಲ್ಲೇ ಮಾಡಿಸ್ತಾ ಇದ್ದಾರೆ. ಎಲ್ಲ ಟೈಮಿಗೆ ಆಗುತ್ತಾ? ಒಂದ್ ಕಡೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಅಷ್ಟರಲ್ಲಿ ರಾಮು ಮನೆಗೆ ಬಂದ. ಸೀತಾ, ಸ್ವಲ್ಪ ಟೀ ಮಾಡಿ ಕೊಡ್ತೀಯಾ? ಇವತ್ತು ಆಫೀಸಲ್ಲಿ ಕೆಲ್ಸ ತುಂಬಾ ಇತ್ತು, ತಲೆ ತುಂಬಾ ನೋವಾಗ್ತಿದೆ. 10 ನಿಮಿಷ ವೆಯ್ಟ್ ಮಾಡ್ರಿ, ತಗೊಂಬರ್ತೀನಿ. ರಾಮುವಿನ ಪಕ್ಕದಲ್ಲೇ ಕೂತಿದ್ದ ಶಾರದಾ, ಗಂಡ ಕೇಳಿದ ತಕ್ಷಣ ಮಾಡ್ಕೊಡ್ಬೇಕು. 5 ನಿಮಿಷದಲ್ಲಿ ಕೊಡ್ತೀನಿ, 10 ನಿಮಿಷದಲ್ಲಿ ಕೊಡ್ತೀನಿ ಅಂತ ತಿರುಗಿ ಉತ್ತರ ಹೇಳ್ಬಾರ್ದು. ನಿನಗೆ ಎಷ್ಟು ಸಲ ಹೇಳೋದು ಉತ್ತರನ ತಿರುಗಿಸಿ ಹೇಳ್ಬೇಡ ಅಂತ. ಅವಳು ಮಾಡ್ಕೊಡ್ತೀನಿ ಅಂತ ಹೇಳಿದ್ಲಲ್ವಮ್ಮ, ಮಾಡ್ಕೊಡೋದಿಲ್ಲ ಅಂತ ಹೇಳಿಲ್ಲ ತಾನೆ? 10 ನಿಮಿಷ ಬೇಕಲ್ವಮ್ಮ ಟೀ ಆಗ್ಲಿಕ್ಕೂ. ನೀನೇನೋ ನಿನ್ ಹೆಂಡ್ತಿಗೆ ಏನಾದ್ರೂ ಹೇಳಿದ್ರೆ ನನಗೆ ಮಾತಾಡ್ತೀಯಾ? ನಿಮ್ ತಂದೆನೂ ಇದ್ರು, ನಿಮ್ಮಜ್ಜಿ ಏನಾದ್ರೂ ಮಾತಾಡಿದ್ರೆ ಬಾಯಿ ಮುಚ್ಕೊಂಡು ಹೋಗ್ತಾ ಇದ್ರು. ನೀನು ಹಾಗೆ ಮಾಡು, ಸುಮ್ನೆ ಹೊರಟೋಗು. ಆಗ ಸೀತಾ ಟೀಯನ್ನು ತೆಗೆದುಕೊಂಡು ಬಂದು ಗಂಡನಿಗೆ ಕೊಟ್ಲು. ಎಲ್ಲಾ ಕೆಲಸವನ್ನು ಮಾಡಿಟ್ಟು ಸೀತಾ ನಿದ್ರೆ ಮಾಡಲು ಹೋದ್ಲು. ಬೆಳಿಗ್ಗೆ 6 ಗಂಟೆಯಾಗಿ ಸೀತಾ ಎದ್ದೆಳ್ಳಿಲ್ಲ ಅಂತ ಅತ್ತೆ ಶಾರದಾ ಬಂದು, ಬೆಳಿಗ್ಗೆ 6 ಗಂಟೆ ಆದ್ರೂ ಇವಳು ಎದ್ದೇಳಲೇ ಇಲ್ಲ, ರಾತ್ರಿಡೀ ಎಲ್ಲಾದ್ರೂ ಕಳ್ಳತನ ಮಾಡಕ್ ಹೋಗಿದ್ಲಾ? ಇಲ್ಲತ್ತೆ, ರಾತ್ರಿ ಯಾಕೋ ಸರಿ ನಿದ್ರೆನೇ ಬರ್ಲಿಲ್ಲ. ನಾನಾಗಿದ್ರೆ 5 ಗಂಟೆಗೆದ್ದು ನಮ್ಮ ಅತ್ತೆಗೆ ಟೀ ಮಾಡಿ ಕೊಡ್ತಿದ್ದೆ. ಲೇಟಾಗಿ ಕೊಟ್ರೆ ನಮ್ಮ ಅತ್ತೆ ಟೀ ಬೇಡ ಅಂತ ಕುಡಿತಾನೇ ಇರ್ಲಿಲ್ಲ. ಇವಾಗ್ಲೇ ಸ್ನಾನ ಮಾಡ್ಕೊಂಬಂದು ನಿಮ್ಗೆ ಟೀ ಕೊಡ್ತೀನತ್ತೆ. ಸೀತಾ ಟೀಯನ್ನು ಮಾಡಿಟ್ಟು ಶಾರದನ ಬಳಿ ಬಂದ್ಲು. ಹೆದರ್ಕೊಂಡೆ ಶಾರದನ್ ಜೊತೆ ಹೇಗೆ ಕೇಳೋದು ಅಂತ. ಅತ್ತೆ, ಮಕ್ಳಿಗೆ ಶಾಲೆಗೆ ರಜೆ ಬಿಟ್ಟಿದ್ದಾರೆ, 2 ದಿನ ನಮ್ಮಮ್ಮನ್ ಮನೆಗೆ ಹೋಗಿ ಬರ್ಲಾ? ಏನು ಇಷ್ಟಕ್ಕೆ ಬಸ್ಸು ಫ್ರೀ ಅಂತ ಬಿಟ್ಟ ತಕ್ಷಣ ಆ ಕಡೆ ಈ ಕಡೆ ಸುತ್ತದೇನಾ ಕೆಲ್ಸ? ರಜೆ ಬಿಟ್ರೆ ಮನೇಲಿ ಬೇರೆ ಕೆಲ್ಸ ಇಲ್ವಾ? ಪೂಜೆ ಅದೇ ಇದು ಅಂತ ಇಲ್ವಾ? ನಮಗೋಸ್ಕರ ಅಂತೂ ಪೂಜೆ ಮಾಡಲ್ಲ, ನಿನ್ ಗಂಡನಿಗೋಸ್ಕರ ಪೂಜೆ ಮಾಡ್ಬೋದಲ್ವಾ? ಇಲ್ಲ ಅತ್ತೆ, ಹಬ್ಬದ ಮುಂದಿನ ದಿನನೇ ಬಂದ್ಬಿಡ್ತೀನಿ. ಸರಿ ಸರಿ, ಹೋಗಿ ಬಾ, ಹಬ್ಬಕ್ಕೆ ಮುಂಚೆನೆ ಬಂದ್ಬಿಡ್ಬೇಕು. ಸರಿ ಅತ್ತೆ. ನೀನು ನಿನ್ ಮನೆಗೋಗಿ ಬರೋಷ್ಟ್ರಲ್ಲಿ ಇಲ್ಲಿ ಬಟ್ಟೆ ಎಲ್ಲ ಜಾಸ್ತಿ ಆಗಿರುತ್ತೆ. ಇವಾಗ್ಲೇ ಬಟ್ಟೆ ಎಲ್ಲ ಸ್ವಲ್ಪ ಒಗ್ದಾಕಿ ಹೋಗ್ಬೋದಾ?
ಅತ್ತೆ, ನಾನು ಎಲ್ಲ ಮಾಡಿ ಹೊರಡ್ರಷ್ಟ್ರಲ್ಲಿ ಟೈಮ್ ಆಗ್ಬಿಡುತ್ತೆ ಅತ್ತೆ, ಬೇಗ ಬಂದ್ಬಿಡ್ತೀನಿ. ಹಾಗಾದ್ರೆ ನೀನ್ ಬರೋ ತನಕ ನಾವು ಬಟ್ಟೆ ಒಗೆಯದೆ ಹಾಗೆ ಇಟ್ಟಿರ್ಬೇಕಾ? ಯಾವ ಕೆಲ್ಸ ಹೇಳಿದ್ರು ಯಾಕೆ ಏನಾದ್ರೂ ಒಂದ್ ಕಾರಣ ಹೇಳ್ತೀಯಾ? ಅತ್ತೆ, ಎಲ್ಲ ಬಟ್ಟೆನ ಒಗ್ದಾಕಿದ್ದೀನತ್ತೆ, ಮಕ್ಕಳ ಬಟ್ಟೆ ಮಾತ್ರ ಇರೋದು, ಅದು ಕೂಡ ಇವತ್ತಿಂದ ಮಾತ್ರ. ಆ ಬಟ್ಟೆ ಅಲ್ಲ, ಗೋಡ್ರೇಜಲ್ಲಿ ಇಟ್ಟಿದೀವಲ್ವಾ, ತುಂಬಾ ದಿನದಿಂದ ಹಾಗೆ ಇಟ್ಟು ಯಾಕೋ ಒಂಥರ ಸ್ಮೆಲ್ ಬರ್ತಾ ಇದೆ, ಒಗ್ದಾಕು, ಹಬ್ಬಕ್ಕೆ ಉಟ್ಕೋಬೇಕಲ್ವಾ? ಸರಿ ಅತ್ತೆ. ಹೀಗೆ ಎಲ್ಲ ಬಟ್ಟೆಯನ್ನು ಒಗ್ದು ಒಣಗಿಸಿ ಆನಂತರ ಊರಿಗೆ ಹೊರಟೋದ್ಲು. ಆದ್ರೆ ತಾಯಿ ಮನೆಗೆ ಹೋದ ನಂತರ ಸೀತನಿಗೆ ವಿಪರೀತ ಜ್ವರ ಬಂತು. ಅದರಿಂದ ಅವಳ ಗಂಡನಿಗೆ ಕಾಲ್ ಮಾಡಿ ಹೇಳಿದ್ಲು. ಏನಾಯ್ತು ಸೀತಾ? ತುಂಬಾ ಜ್ವರ ಕಣ್ರಿ, ಎದ್ದೇಳ್ಲಿಕ್ಕೇನೆ ಆಗ್ತಿಲ್ಲ. ಹಾಗಾದ್ರೆ 2 ದಿನ ರೆಸ್ಟ್ ತಗೊಂಡು ಆಮೇಲೆ ಬಾ. ಅತ್ತೆ ನನ್ನ ಬರ್ಲಿಕ್ಕೆ ಅಂತಾನೆ ಹೇಳಿದ್ರಿ, ಇನ್ನು ಬರದಿದ್ರೆ ಏನ್ ಹೇಳ್ತಾರೋ, ನೀವೇ ಒಂದ್ ಮಾತು ಹೇಳಿ ನೋಡಿ. ಇಲ್ಲಿ ಬಂದು ಮತ್ತೆ ಜ್ವರ ಜಾಸ್ತಿ ಆದ್ರೆ ಇನ್ನೇನ್ ಮಾಡ್ತೀಯ? ಅದ್ರಿಂದ 2 ದಿನ ಅಲ್ಲೇ ಇದ್ದು ಬಾ, ನಾನ್ ಅಮ್ಮನ್ ಜೊತೆ ಹೇಳ್ಕೊತೀನಿ. ಅದಲ್ಲ ರೀ, ಅತ್ತೆ ಹಬ್ಬ ಮಾಡ್ಬೇಕು, ಬೇಗ ಬಂದ್ಬಿಡು ಅಂತ ಹೇಳಿದ್ರು. ನಾನು ಹೇಳೋದ್ನ ಕೇಳು, ನನಗಿಲ್ಲಿ ಜಾಸ್ತಿ ಕೆಲ್ಸ ಇದೆ, ನಾನೇ ಅಮ್ಮನ್ ಜೊತೆ ಹೇಳ್ಬಿಡ್ತೀನಿ, ನೀನೇನು ಟೆನ್ಷನ್ ಮಾಡ್ಬೇಡ, ಆರಾಮವಾಗಿ ರೆಸ್ಟ್ ಮಾಡಿ ಆಮೇಲೆ ಬಾ. ಹಾಗೆ ಹೇಳಿ ರಾಮು ಕಾಲ್ನ ಕಟ್ ಮಾಡ್ದ. ಸೀತಾ ಮನೆಗೆ ಹೋಗಿ 2 ದಿನ ಹೋಗಿ 4 ದಿನ ಆಯ್ತು. ಊರಿನಿಂದ ಮನೆಗೆ ಬಂದ್ಲು. ಏನಮ್ಮ, 2 ದಿನದಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳಿ 4 ದಿನ ಆಗಿ ಬಂದಿದೀಯಾ? ಇಲ್ಲ ಅತ್ತೆ, ಊರಿಗೋಗಿದ್ದಾಗ ಜ್ವರ ಬಂತು, ನಿಮ್ ಮಗನ್ ಜೊತೆ ಫೋನ್ ಮಾಡಿ ಹೇಳಿದ್ದೆ. ನನ್ ಜೊತೆ ಒಂಥರ ಹೇಳಿ ನನ್ ಮಗನ್ ಜೊತೆ ಇನ್ನೊಂಥರ ಹೇಳಿ ಕಳಿಸ್ತೀಯಾ? ಪ್ರತಿಯೊಂದ್ ವಿಚಾರದಲ್ಲೂ ನೀನ್ ಹೀಗೆ ಮಾಡ್ತಿದ್ದೀಯಾ? ಅದೆಲ್ಲ ಏನೂ ಇಲ್ಲ ಅತ್ತೆ, ಊರಿಗೋದಾಗ ಜ್ವರ ಬಂತು, ನಾನ್ ನಿಜಾನೇ ಹೇಳ್ತಿದ್ದೀನಿ. ಹೀಗೆ ನಿಂತ್ಕೊಂಡಿದ್ರೆ ಇನ್ನು ಏನೇನೋ ಹೇಳ್ತೀಯಾ, ಹೋಗಿ ಅಡಿಗೆ ಮಾಡು. ಅದಲ್ಲ ಅತ್ತೆ, ಬಡತನದ ಮನೆಯಿಂದ ಹುಡುಗಿನ ತಗೊಂಡ್ರೆ ನಾವು ಹೇಳೋ ಮಾತ್ನ ಕೇಳಿ ನಡೀತಾಳೆ ಅನ್ಕೊಂಡೆ, ಆದ್ರೆ ನೀನು ನನ್ ಮಗನ ಬುಟ್ಟಿಗಾಕೊಂಡು ನನಗೆ ತಿರುಗಿಸ್ತೀಯಾ? ನೀನವನಿಗೆ ಏನ್ ಹೇಳ್ಕೊಡ್ತೀಯೋ ಅದ್ನನೇ ನನಗ್ ಬಂದ್ ಹೇಳ್ತಾನೆ. ಅವ್ನ್ ಬಾಯಿಂದ ಬರೋ ಮಾತೆಲ್ಲ ನೀನ್ ಹೇಳ್ಕೊಡೋದೆ. ನಾನೊಂದು ಮಾತು ಹೇಳಿದ್ರು ಅವನು ಕೇಳದೇ ಇಲ್ಲ, ನಾನೇನೋ ದ್ರೋಹ ಮಾಡೋಳಂಗೆ ನೋಡ್ತಾನೆ. ಮಗನ್ನ ಇಷ್ಟು ಬದಲಾಯಿಸ್ಬಿಟ್ಟ ನೀನು. ಹಾಗೆ ಹೇಳಿ ಶಾರದಾ ಅಲ್ಲಿಂದ ಹೊರಟೋದ್ಲು. ಸೀತಾ ನಿಂತಲ್ಲೇ ಬೇಜಾರ್ ಮಾಡ್ಕೊಂಡಿದ್ಲು. ಅಷ್ಟಲ್ಲಿ ರಾಮು ಬಂದ. ಏನಾಯ್ತು ಸೀತಾ, ಹಾಗಿದ್ದೀಯಾ? ನನಗೆ ಹುಷಾರಿರ್ಲಿಲ್ಲ, ಅದಕ್ಕೇನೆ ನಾನು ಇಲ್ಲಿಗೆ ಬಂದಿಲ್ಲ ಅಂತ ನಾನ್ ನಿಮ್ ಜೊತೆ ಹೇಳಿದ ವಿಚಾರನ ಅಮ್ಮನ್ ಜೊತೆ ಹೇಳಿದ್ರ ರೀ? ಹೇಳ್ದೆ. ಇವಾಗ ಏನಾಯ್ತು? ಅತ್ತೆ ನನ್ನ ಬೈತಾ ಇದ್ದಾರೆ ರೀ. ಅಮ್ಮ ಏನ್ ಹೇಳಿದ್ರು ನೀನು ತಲೆ ಕೆಡಿಸ್ಕೋಬೇಡ, ಅಮ್ಮ ಯಾವಾಗ್ಲೂ ಹಾಗೆ ತಾನೆ, ಮನ್ಸಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ, ಅವರಾಗಿಯೇ ಬಂದು ಮಾತಾಡ್ತಾರೆ. ಹೀಗೆ ಪ್ರತಿದಿನ ಶಾರದಾ ಏನಾದ್ರೂ ಒಂದು ಹೇಳೋದು ಸೀತಾ ದುಃಖ ಪಡ್ತಾನೇ ಇದ್ಲು. ಹೀಗಿರುವಾಗ ಒಂದು ದಿನ ಶಾರದಾ ಸೀತಾನ ಏನೋ ಒಂದು ಮಾತು ಹೇಳಿ ಸೀತನಿಗೆ ತುಂಬಾ ಬೇಜಾರಾಗಿ ಸೀತಾ ಯಾರ ಬಳಿನೂ ಹೇಳದೆ ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಂಡ್ಲು. ಏನಾಯ್ತಮ್ಮ, ಯಾಕೆ ಅಳ್ತಾ ಇದ್ದೀಯಾ? ಏನೂ ಇಲ್ಲ ಅಯ್ಯ, ನನ್ನ ಕಷ್ಟವನ್ನು ದೇವರ ಬಳಿ ಹೇಳ್ಕೊಳ್ಳಿಕ್ಕೆ ಅಂತ ಬಂದೆ. ನಿನಗೆ ಗೊತ್ತಮ್ಮ, ನಿಮ್ಮತ್ತೆ ಕೂಡ ಹೀಗೆ ಬಂದು ದೇವರ ಬಳಿ ಅವರ ಕಷ್ಟವನ್ನು ಹೇಳಿಕೊಳ್ತಿದ್ರು.
ನನ್ನ ಅತ್ತೆ ಬರ್ತಾ ಇದ್ರಾ? ನಿನಗೆ ಗೊತ್ತಿಲ್ಲಮ್ಮ, ನಿಮ್ಮ ಅತ್ತೆಯ ಅತ್ತೆಯವರು ಕೂಡ ನಿಮ್ಮ ಅತ್ತೆಯವರಿಗೆ ಹಿಂಸೆ ಕೊಡ್ತಾ ಇದ್ರಂತೆ, ಊಟ ಕೊಡ್ತಾ ಇರ್ಲಿಲ್ಲಂತೆ, ಯಾವಾಗ್ಲೂ ನೆಮ್ಮದಿ ಇಲ್ಲದೆ ಎಲ್ಲಾ ಕೆಲಸವನ್ನು ಮಾಡಿಸ್ತಾ ಇದ್ರಂತೆ. ಹೌದಾ? ನಮ್ಮತ್ತೆ ಅಷ್ಟು ಕಷ್ಟಪಟ್ಟಿದಾರಾ? ನಿಮ್ಮ ಅತ್ತೆಯವರು ತುಂಬಾ ಒಳ್ಳೆ ಮನುಷ್ಯ. ಯಾವಾಗ್ಲೂ ಅವ್ರ ಅತ್ತೆಯ ಮಾತನ್ನು ಕೇಳಿಕೊಂಡು ಅವರ ಬಳಿಯೇ ಇರ್ತಾ ಇದ್ರೆ ಹೊರತು ನಮ್ಮ ಅತ್ತೆ ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ಅಂತ ಯಾರ ಬಳಿ ಕೂಡ ಹೇಳ್ಕೊಳ್ತಾ ಇರಲಿಲ್ಲ. ನಮ್ಮತ್ತೆ ಯಾವಾಗ್ಲೂ ನನಗೆ ಆ ರೀತಿಯೆಲ್ಲ ಮಾಡ್ಲೇ ಇಲ್ಲ. ಊಟದ ವಿಚಾರದಲ್ಲೆಲ್ಲ ನನ್ನ ಚೆನ್ನಾಗಿ ನೋಡ್ಕೋತಾರೆ. ಕೆಲಸ ಮಾಡಿಲ್ಲ ಅಂತ ಮಾತ್ರ ಯಾವಾಗಾದ್ರೂ ಏನಾದ್ರೂ ಒಂದು ಹೇಳ್ತಾರೆ. ನನಗೆ ಶಾರದಮ್ಮನ ಬಗ್ಗೆ ಸ್ವಲ್ಪ ವರ್ಷಗಳಿಂದ ಗೊತ್ತು. ಯಾಕೆ ಅಂದ್ರೆ ಯಾವಾಗ್ಲೂ ದೇವಸ್ಥಾನಕ್ಕೆ ಬಂದು ನನ್ನ ಜೊತೆ ಎಲ್ಲಾ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ರು. ಅದು ಮಾತ್ರ ಅಲ್ಲದೆ ನನಗೂ ಕೂಡ ಇಲ್ಲಿ ಕೆಲ್ಸಕ್ಕೆ ಸಹಾಯವನ್ನು ಮಾಡ್ತಾ ಇದ್ರು. ಹಾಗಿರುವಾಗ ನಮ್ಮ ಅತ್ತೆ ಯಾಕೆ ಈ ರೀತಿ ನಡ್ಕೊಳ್ತಾರೆ? ಅವರು ಪಟ್ಟ ಕಷ್ಟವನ್ನು ಯಾಕೆ ನನ್ನ ಮೇಲೆ ತೀರಿಸ್ತಾರೆ? ಭವಿಷ್ಯ ಅಂದಿನ ಕಷ್ಟಗಳು ಇನ್ನೂ ಅವ್ರ ಮನ್ಸಲ್ಲಿ ಇದೆಯೋ ಏನೋ. ಅದ್ನ ಮನಸ್ಸಿಂದ ಹೇಗೆ ತೆಗ್ದಾಕೋದು ಅಂತ ಗೊತ್ತಿಲ್ಲದೆ ಅದೆಲ್ಲವನ್ನು ನಿಮ್ಮ ಮೇಲೆ ತೋರಿಸ್ತಾ ಇದ್ದಾರೋ ಏನೋ. ಪುರೋಹಿತರೇ, ನಾನು ಮನೆಗೆ ಹೋಗ್ತೀನಿ, ತುಂಬಾನೇ ಸಮಯ ಆಗ್ಬಿಡ್ತು. ಇನ್ನೂ ಸಮಯ ಆದ್ರೆ ನಮ್ಮ ಅತ್ತೆಯವರು ನನ್ನ ಬೈತಾರೆ. ಹಾಗೆ ಹೇಳಿ ಸೀತಾ ಅಲ್ಲಿಂದ ಹೊರಟೋದ್ಲು. ಪುರೋಹಿತರು ಶಾರದಮ್ಮನ ಬಗ್ಗೆ ಹೇಳಿದ ಮಾತುಗಳನ್ನು ಕೇಳಿ ತನ್ನ ಅತ್ತೆಯ ಮೇಲೆ ಸೀತನಿಗೆ ಇನ್ನಷ್ಟು ಗೌರವ ಜಾಸ್ತಿಯಾಗಿ ತನ್ನ ಅತ್ತೆ ಏನು ಹೇಳಿದ್ರೂ ಕೇಳ್ಕೊಂಡೋಗ್ತಿದ್ಲು. ನನ್ ಸೊಸೆಗೆ ಏನಾಯ್ತು? ಯಾವಾಗ ನಾನು ಏನ್ ಹೇಳಿದ್ರು ತಿರುಗಿ ಉತ್ತರ ಕೊಡ್ತಾಳೆ, ಇವತ್ತಾಗೇನೆ ಹೋಗ್ತಿದ್ದಾಳೆ. ಸೀತಾ, ಇಲ್ಬಾ. ಹೇಳಿ ಅತ್ತೆ. ಇವತ್ತಿಂದ ಗ್ಯಾಸಲ್ಲಿ ಅಡಿಗೆ ಮಾಡ್ಬೇಡ, ಸೌದೆ ಒಲೆಯಲ್ಲೇ ಮಾಡು, ಗ್ಯಾಸ್ಗೆ ದುಡ್ಡು ಜಾಸ್ತಿಯಾಗಿದೆ. ಸರಿ ಅತ್ತೆ. ಏನು ಇವತ್ತೇನು ಉತ್ತರನೇ ತಿರುಗಿಸಿ ಕೊಡ್ತಾ ಇಲ್ಲ? ಏನಾದ್ರೂ ಒಂದು ಹೇಳ್ತಾನೆ ಇರ್ತೀಯ? ನಿನ್ನ ಗಂಡ ಮಾವ ಇದ್ದಾರೆ ಅಂತ ನಾಟಕ ಮಾಡ್ತಿದ್ದೀಯಾ? ಅವರ ದೃಷ್ಟಿಯಲ್ಲಿ ನನ್ನ ಕೆಟ್ಟವಳಾಗಿ ತೋರಿಸ್ತಾ ಇದ್ದೀಯಾ? ಬಡ ಹುಡುಗಿ ಇವಳಿಗೇನ್ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ದೆ, ಆದ್ರೆ ನಿನ್ಗೆ ನಾಟಕ ಎಲ್ಲ ತುಂಬಾ ಚೆನ್ನಾಗ್ ಗೊತ್ತಿದೆ. ಹೀಗೆ ಶಾರದಾ ಏನೇ ಹೇಳಿದ್ರು ಸೀತಾ ಏನೂ ಹೇಳಲಿಲ್ಲ. ಆಗ ಶಾರದನ ಗಂಡ ರಾಜಾರಾಮ್ ಬಂದು, ಶಾರದಾ ಇಲ್ಲಿಗೆ ಬಾ. ಸೀತಾ, ನೀನೋಗಿ ನಿನ್ ಕೆಲ್ಸ ನೋಡಮ್ಮ. ಏನ್ರಿ, ಯಾಕೆ ಕರೀತಾ ಇದ್ದೀರಾ? ಏನಾಯ್ತು? ನಿನಗೆ ಏನಾಯ್ತು ಶಾರದಾ? ಹೇಗಿದ್ದವಳು ಇವಾಗ ಹೇಗಾಗ್ಬಿಟ್ಟೆ? ನನ್ ತಾಯಿ ನಿನಗೆ ಕಷ್ಟ ಕೊಡುವಾಗ ನೀನು ಸುಮ್ಮನಿದ್ದೆ, ಅದ್ನೆಲ್ಲ ಇವಾಗ ನಿನ್ ಸೊಸೆ ಮೇಲೆ ತೀರಿಸ್ಕೋತಾ ಇದ್ದೀಯಾ? ಅವಾಗ ಪರಿಸ್ಥಿತಿ ಬೇರೆ, ಇವಾಗ ಪರಿಸ್ಥಿತಿ ಬೇರೆ. ನೀನು ಏನು ಆಲೋಚನೆ ಮಾಡೋದಿಲ್ವಾ? ಹೌದು, ನೀನೇ ತಾನೇ ಹೇಳ್ತಾ ಇದ್ದಿದ್ದು ನನಗೆ ಸೊಸೆ ಬಂದ್ರೆ ನಮ್ಮ ಅತ್ತೆ ರೀತಿ ನಾನು ಅವಳಿಗೆ ಹಿಂಸೆ ಕೊಡೋದಿಲ್ಲ, ನನ್ನ ಸೊಸೆನ ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅಂತ. ಇವಾಗ ನೀನು ಅತ್ತೆ ಆದ ತಕ್ಷಣ ಎಲ್ಲನೂ ಬದಲಾವಣೆ ಆಗ್ಬಿಡ್ತಾ? ನನ್ನ ಹೆಂಡತಿ ಶಾರದಾ ಈಗೆಲ್ಲ ಇರ್ತಾ ಇರ್ಲಿಲ್ಲ. ಇನ್ನೊಬ್ಬರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸಹಾಯ ಮಾಡ್ತಾ ಇದ್ಲು. ಎಲ್ಲರ ಬಳಿ ಒಳ್ಳೆ ಮಾತನ್ನು ಸಂಪಾದನೆ ಮಾಡ್ತಾ ಇದ್ಲು. ಯಾರಿಗಾದ್ರೂ ಒಂದ್ ಮಾತು ಹೇಳ್ಬೇಕಂದ್ರೆ 100 ಸಲ ಯೋಚನೆ ಮಾಡ್ತಿದ್ಲು. ಇವಾಗ ಯಾಕೆ ಹೀಗೆಲ್ಲ ಆಡ್ತಾ ಇದ್ದಾಳೆ ಅಂತ ಗೊತ್ತಿಲ್ಲ. ನಿನಗ್ ಗೊತ್ತಿಲ್ಲ, ಆ ಹುಡುಗಿ ತುಂಬಾ ಒಳ್ಳೆಯವಳು. ನೀನು ಏನೇ ಹೇಳಿದ್ರು ಅವಳು ತಿರುಗಿಸಿ ಮಾತಾಡೋದಿಲ್ಲ, ಸಮಾಧಾನವಾಗಿ ಹೋಗ್ತಾಳೆ. ನಿನ್ನ ಮೇಲೆ ಆ ಹುಡುಗಿ ತುಂಬಾನೇ ಗೌರವ ಇಟ್ಟಿದ್ದಾಳೆ. ನೀನು ಏನೇ ಹೇಳಿದ್ರು ಈ ಮನೆಯಲ್ಲಿ ಯಾರಿಗೂ ಯಾವ ತೊಂದರೆ ಬರದ ಹಾಗೆ ನೋಡ್ಕೊಳ್ತಾ ಇದ್ದಾಳೆ.
ನಾನು ಒಬ್ಳು ಅತ್ತೆ ಅಂತ ಮಾತ್ರ ರೀ ನನ್ನ ತಲೆಯಲ್ಲಿ ಓಡ್ತಾ ಇದೆ. ನಿಮ್ಮ ತಾಯಿ ನನ್ನ ನಡೆಸಿದ ಹಾಗೆ ನಾನು ನನ್ನ ಸೊಸೆನ ನಡೆಸ್ಬೇಕು ಅಂತ ಮಾತ್ರ ಆಲೋಚನೆ ಮಾಡಿದ್ನೇ ಹೊರತು ನಿಮ್ಮ ತಾಯಿ ಕೊಟ್ಟ ಕಷ್ಟವನ್ನು ನಾನು ಮರ್ತ್ಬಿಟ್ಟೆ. ನಾನು ಹೇಗೆ ನಮ್ಮ ಅತ್ತೆಯ ಬಗ್ಗೆ ಆಲೋಚನೆ ಮಾಡಿದ್ನೋ ಅದೇ ರೀತಿ ನನ್ನ ಸೊಸೆ ಕೂಡ ನನ್ನ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತಾಳಲ್ವಾ? ಸರಿ ರೀ, ನಾನು ಇಂದಿನಿಂದ ಅರ್ಥ ಮಾಡ್ಕೊಂಡು ಸರಿಯಾಗಿರ್ತೀನಿ. ಮುಂದೆ ನನ್ನ ಸೊಸೆ ಜೊತೆ ಜಗಳ ಮಾಡೋದಿಲ್ಲ, ಬೈಯೋದಿಲ್ಲ. ಆವಾಗ ನನ್ನ ಅತ್ತೆ ನನ್ನ ಮೇಲೆ ದಬ್ಬಾಳಿಕೆ ಮಾಡಿದ್ರು ಅಂತ ಇವಾಗ ನಾನು ನನ್ನ ಸೊಸೆ ಮೇಲೆ ದಬ್ಬಾಳಿಕೆ ಮಾಡೋದಿಲ್ಲ. ನಾನು ಸೊಸೆಯಾಗಿರುವಾಗ ಎಷ್ಟು ಕಷ್ಟಪಟ್ನೋ ಇನ್ ಮುಂದೆ ನನ್ನ ಸೊಸೆ ಅಷ್ಟೊಂದು ಕಷ್ಟ ಪಡಬಾರ್ದು ರೀ. ಇವತ್ತಿಂದ ನೀವು ಹೊಸದಾಗಿರುವ ಶಾರದಾನ ನೋಡ್ತೀರಾ ನೋಡಿ. ಬಡತನ ವೆಸಸ್ ಶ್ರೀಮಂತ ಸೊಸೆಯ ದೀಪಾವಳಿ. ಲಕ್ಷ್ಮಿ ಹೊಲದಲ್ಲಿ ಕೆಲಸ ಮಾಡುವ bada sose. ಅವಳಿಗೆ ಒಬ್ಳೇ ಮಗಳು ಕೀರ್ತಿ. ಅವರ ಮನೆ ಎದುರಿನಲ್ಲಿ ಒಂದು ಶ್ರೀಮಂತ ಮನೆಯೂ ಇತ್ತು. ಆ ಮನೆಗೆ ಪಟ್ಟಣದಲ್ಲಿ ಬೆಳೆದಿರುವ ಸೊಸೆ ಬಂದ್ಲು. ಅವಳ ಹೆಸರು ದಿವ್ಯಾ. ಅವಳಿಗೆ ಒಬ್ನೇ ಮಗನಿದ್ದ, ಅವನ ಹೆಸರು ಚರಣ್. ದಿವ್ಯಳಿಗೆ ಶ್ರೀಮಂತಳು ಎನ್ನುವ ಅಹಂಕಾರ ಇತ್ತು. ಹಣ ಇಲ್ಲದವರನ್ನು ಕೆಳಮಟ್ಟದಲ್ಲಿ ನೋಡ್ತಾ ಇದ್ಲು. ಒಂದು ದಿನ ಕೀರ್ತಿ ಮನೆಯ ಮುಂದೆ ಕೂತ್ಕೊಂಡು ಎದುರು ಮನೆಯನ್ನು ನೋಡ್ತಾ ಇದ್ಲು. ಆಗ ಅಮ್ಮ ಹೊರಗೆ ಬಂದು, ಅಮ್ಮ ಕೀರ್ತಿ, ಏನಮ್ಮ ಏನೋ ಯೋಚನೆ ಮಾಡ್ಕೊಂಡು ಕೂತಿದೀಯಾ? ಏನೂ ಇಲ್ಲಮ್ಮ, ಎದುರು ಮನೆಯಲ್ಲಿರುವ ಚರಣ್ ನನ್ನ ಜೊತೆ ಆಟಾಡಕ್ಕೆ ಬರ್ತೀನಿ ಅಂತ ಹೇಳ್ದ, ಆದ್ರೆ ಇನ್ನೂ ಬಂದಿಲ್ಲ ಅಂತ ನೋಡ್ತಾ ಇದ್ದೀನಿ. ನೀನು ಅವ್ರ ಅಮ್ಮನ್ನ ನೋಡ್ದೆ ತಾನೇ ನಾವು ಬಡವರು ಅಂತ ನಮ್ಮನ್ನ ಹೇಗೆ ನೋಡ್ತಾ ಇದ್ದಾರೆ ಅಂತ. ನೀನು ಅವ್ರ ಮಗನ್ ಜೊತೆ ಮಾತಾಡೋದ್ ನೋಡಿದ್ರೆ ನಮ್ಮನ್ನ ಅವಮಾನ ಮಾಡ್ತಾರೆ. ನೀನು ಇಲ್ಲೇ ಇರುವ ಬೇರೆ ಮಕ್ಕಳ ಜೊತೆ ಆಟಾಡ್ಬೋದಲ್ಲಮ್ಮ. ಆದ್ರೆ ಚರಣ್ ಹಾಗೆ ಅಲ್ಲಮ್ಮ, ನನ್ನ ಅಕ್ಕ ಅಕ್ಕ ಅಂತ ಕರ್ಕೊಂಡು ನನ್ನ ಜೊತೆ ತುಂಬಾ ಚೆನ್ನಾಗಿ ಆಟಾಡ್ತಾನೆ. ನನಗೆ ಚರಣ್ ಅಂದ್ರೆ ತುಂಬಾನೇ ಇಷ್ಟ. ಹಾಗೆ ಅಂತ ಮಾತಾಡ್ತಿರುವಾಗನೇ ಚರಣ್ ಹೊರಗೆ ಬಂದ. ಸಾರಿ ಅಕ್ಕ, ಲೇಟಾಗೋಯ್ತು, ಬಾ ಹೋಗಿ ಆಟಾಡೋಣ. ಅಮ್ಮ, ನಾನು ಹೋಗಿ ಸ್ವಲ್ಪ ಹೊತ್ತು ಆಟಾಡಿ ಬರ್ತೀನಿ. ಹಾಗೆ ಅಂತ ಹೇಳಿ ಇಬ್ರು ಸೇರ್ಕೊಂಡು ಮೈದಾನಕ್ಕೆ ಆಟಾಡಕ್ ಹೋದ್ರು. ಲಕ್ಷ್ಮಿ ಕೂಡ ಇದನ್ನು ನೋಡ್ತಾನೆ ನಿಂತಿದ್ಲು. ಸ್ವಲ್ಪ ಹೊತ್ತು ಕಳೆದು ಹೊರಗೆ ಹೋದ ದಿವ್ಯಾ ಮನೆಗೆ ಬಂದು ಚರಣ್ನ ನೋಡಿದ್ಲು. ಕೋಪದಿಂದ ಅವರ ಬಳಿ ಹೋಗಿ, ಲೇ ಬುದ್ಧಿ ಕೆಟ್ಟವನೇ, ಈ ಲೇಬರ್ಗಳ ಜೊತೆ ಆಟಾಡಬಾರ್ದು ಅಂತ ನಾನು ನಿನಗೆ ಹೇಳಿಲ್ಲ? ಬೇರೆ ಯಾರು ನಿಂಗೆ ಆಟಾಡಕ್ಕೆ ಸಿಕ್ಕಿಲ್ವಾ ಕಣೋ? ಇನ್ನೊಂದ್ಸಲ ಈ ರೀತಿ ಬಡವ್ರ ಜೊತೆ ಸುತ್ಕೊಂಡಿದ್ರೆ ನಿನ್ ಕೈಕಾಲ್ ಮುರಿತೀನಿ. ಏ ಕೀರ್ತಿ, ನಿನಗೂ ಬುದ್ಧಿ ಇಲ್ವಾ? ನಿಮ್ಮಮ್ಮ ಬೇಕು ಅಂತ ಕಳ್ಸಿರ್ತಾರೆ, ನಮ್ ಜೊತೆಯಿಂದ ಏನಾದ್ರೂ ತಗೊಂಡೋಗೋಣ ಅಂತ. ಅದನ್ನು ಕೇಳ್ಕೊಂಡ ಲಕ್ಷ್ಮಿ ತಕ್ಷಣ ಅವರ ಬಳಿ ಹೋಗಿ, ನಾವು ಎಷ್ಟು ಬಡವರಾಗಿದ್ರೂ ನೀವೀಗೆ ಮಾತಾಡೋದು ಸರಿ ಇಲ್ಲ. ಯಾಕೆ ಮಕ್ಕಳಲ್ಲಿ ಭೇದ ಭಾವ ತೋರಿಸಿ ಅವ್ರನ್ನ ದೂರ ಮಾಡ್ತೀರಾ? ಎಲ್ಲ ಮಕ್ಕಳು ಯಾವಾಗ್ಲೂ ಒಂದೇ. ಏನು ಎಲ್ಲರೂ ಹೇಗೆ ಸಮ ಆಗ್ತಾರೆ? ಯಾವತ್ತಿದ್ರೂ ನೀವು ನಮಗೆ ಸಮ ಆಗೋದಿಲ್ಲ, ಯಾವಾಗ್ಲೂ ನೀವು ನಮ್ಕಿಂತ ಕೆಳಗೇನೆ. ಬಾರೋ ಹೋಗೋಣ ನಾವು. ಹಾಗೆ ಹೇಳಿ ಚರಣ್ಣನ್ನು ಮನೆಗೆ ಕರ್ಕೊಂಡೋದ್ಲು. ಅಮ್ಮ, ಅಕ್ಕ ತುಂಬಾ ಒಳ್ಳೆಯವಳು, ಯಾಕಮ್ಮ ನೀವು ಹೀಗೆ ಎಲ್ಲ ಮಾಡ್ತಿದ್ದೀರಾ?
ಲೇ, ನಾವು ಶ್ರೀಮಂತರು ಅಂತ ಅವ್ರು ನಮ್ ಜೊತೆ ತುಂಬಾ ಚೆನ್ನಾಗಿ ಇರ್ತಾರೆ. ಅವರಿಗೆಲ್ಲ ನಾವು ಜಾಗ ಕೊಡ್ಬಾರ್ದು, ನಮ್ ಸ್ಟೇಟಸ್ ಕಡಿಮೆ ಆಗುತ್ತೆ. ಇಲ್ಲ, ನಾನ್ ನಿಮ್ ಮಾತ್ನ ಕೇಳೋದಿಲ್ಲ. ನಾನು ಒಂದ್ಸಲ ಮಾತ್ರ ಹೇಳೋದು, ಪದೇ ಪದೇ ಹೇಳೋದಿಲ್ಲ. ಇನ್ ಮುಂದೆ ಅವಳ ಜೊತೆ ಆಟ ಆಡಿದ್ರು, ಅವಳನ್ನ ನೋಡಿ ಮಾತಾಡಿದ್ರು ನಾನ್ ನಿನ್ನ ಹಾಸ್ಟೆಲ್ಗೆ ಕರ್ಕೊಂಡೋಗಿ ಬಿಟ್ಬಿಡ್ತೀನಿ ಹಾಗೆ ಅಂತ ಹೇಳಿದ ತಕ್ಷಣ ಅದನ್ನು ಕೇಳಿ ಚರಣ್ ಹೆದರಿ ಹೋಗಿ, ಅಯ್ಯೋ, ನನ್ ಸತ್ರು ಕೂಡ ಹಾಸ್ಟೆಲಿಗೆಲ್ಲ ಹೋಗಲ್ಲ, ನಾನ್ ನಿಮ್ ಮಾತ್ನ ಕೇಳ್ತೀನಿ ಹಾಗೆ ಅಂತ ಹೇಳಿದ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ದೀಪಾವಳಿ ಬರುವಂತಹ ದಿನಗಳು ಮುಂದಾಯಿತು. ಕೀರ್ತಿ ತಾಯಿ ಜೊತೆ ಹೀಗೆ ಹೇಳಿದ್ಲು, ಅಮ್ಮ, ಈ ಸಲ ನಾವು ಎದುರು ಮನೆಯವರಿಗಿಂತ ತುಂಬಾ ಪಟಾಕಿ ಹೊಡೆದು ನಾವೇ ಮುಂದೆ ಅಂತ ತೋರ್ಸೋಣ. ಇದೆಲ್ಲ ಬುದ್ಧಿ ಇಲ್ದಿರವ್ರು ಮಾಡೋ ಕೆಲ್ಸ ಕೀರ್ತಿ, ನಾವು ಹಾಗೆಲ್ಲ ಮಾಡ್ಬಾರ್ದು. ಕಾಲ ತೀರ್ಮಾನ ಮಾಡುತ್ತೆ ಯಾರು ದೊಡ್ಡವರು ಚಿಕ್ಕವರು ಅಂತ. ನಾವು ಯಾವಾಗ್ಲೂ ನಮ್ಮ ಪರಿಸ್ಥಿತಿನ ನೋಡಿ ಬೆಳಿಬೇಕು. ಇನ್ನೊಬ್ರ ಜೊತೆ ಪೈಪೋಟಿ ಮಾಡ್ಬೇಕು ಅಂತ ಸುಮ್ನೆ ಖರ್ಚುಗಳನ್ನ ಎಳ್ಕೋಬಾರ್ದು ಹಾಗೆ ಅಂತ ಹೇಳಿ ಪರಿಸ್ಥಿತಿ ಬಗ್ಗೆ ಎಲ್ಲಾನು ಅರ್ಥ ಮಾಡಿಸಿದ್ಲು. ಇನ್ನೊಂದು ಕಡೆ ದಿವ್ಯಾ, ಆ ಎದುರು ಮನೆಯವಳು ಎಲ್ಲರೂ ಸಮ ಅಂತ ಹೇಳ್ತಾಳ, ಅದು ಹೇಗೆ ಅಂತ ನಾನ್ ತೋರ್ಸ್ಕೊಡ್ತೀನಿ. ದೀಪಾವಳಿಗೆ 2 ದಿನ ಇರುವ ಮೊದ್ಲೇ ನಾನು ಏನೇನ್ ಮಾಡ್ತೀನಿ ಅಂತ ನೋಡ್ಲಿ, ಆವಾಗ ಗೊತ್ತಾಯ್ತದೆ ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತ. ಹಾಗೆ ಅಂತ ಪಟ್ಟಣಕ್ಕೆ ಹೋಗಿ ಅವಳು ತುಂಬಾ ಪಟಾಕಿನ ತಗೊಬಂದ್ಲು. ಆ ದಿನ ಕತ್ಲೆ ಆದಾಗ ದಿವ್ಯಾ ಪಟಾಕಿನ ಹೊರಗೆ ತಗೊಬಂದು, ಇಲ್ಲಿ ನೋಡು ಚರಣ್, ನಮ್ಮಂತ ಶ್ರೀಮಂತರಿಗೆ ಹಬ್ಬ 2 ದಿನ ಮುಂಚೆನೆ ಆರಂಭ ಆಗುತ್ತೆ, ಬಾ ಬಂದು ಈ ಪಟಾಕಿನ ಒಡಿ ಹಾಗೆ ಅಂತ ಅವಳು ಲಕ್ಷ್ಮಿಗೆ ಕೇಳುವ ಹಾಗೆ ಹೇಳಿದ್ಲು. ಅದನ್ನು ನೋಡಿದ ಕೀರ್ತಿ ಅವಳ ಅಮ್ಮನ್ ಜೊತೆ, ಅಮ್ಮ, ತುಂಬಾ ಜನ 2 ದಿನ ಮುಂಚೆನೆ ದೀಪಾವಳಿಗೆ ಪಟಾಕಿನ ಒಡೆಯಕ್ಕೆ ಆರಂಭಿಸಿದ್ರು, ನೀವು ಪಟಾಕಿ ತಂದಿಲ್ವಾ? ದೀಪಾವಳಿ ಅಂದ್ರೆ ಪಟಾಕಿ ಒಡೆಯೋದ್ ಮಾತ್ರ ಅಲ್ಲ, ದೀಪನ ಇಡೋದು ಕೂಡ. ಬೇಕಾದ್ರೆ ಇವತ್ತಿಂದ ನಾವು ದೀಪಗಳನ್ನ ಇಟ್ಟು ದೀಪಾವಳಿನ ಆರಂಭಿಸೋಣ ಬಾ ಹಾಗೆ ಅಂತ ಅಮ್ಮ ಮಗಳು ಇಬ್ರು ಹೋಗಿ ದೀಪಗಳನ್ನ ಕಸ್ಸಿದ್ರು. ಬಡ ಮನೆಯವರು ಒಂದು ಕಡೆ, ಶ್ರೀಮಂತ ಮನೆಯವರು ಒಂದು ಕಡೆ, ಹೀಗೆ ಅವರವರ ಅಂತಸ್ತಿಗೆ ತಕ್ಕಂತೆ 2 ದಿನ ಮುಂಚೆನೆ ದೀಪಾವಳಿಯನ್ನು ಆರಂಭಿಸಿದರು. ಹೀಗಾದ್ರೂ ಇವರಿಗೆ ವ್ಯತ್ಯಾಸ ಏನು ಅಂತ ಅರ್ಥ ಆಗಿರ್ಬೋದು ಹಾಗೆ ಅಂತ ಲಕ್ಷ್ಮಿಗೆ ಕೇಳುವ ಹಾಗೆ ಹೇಳಿದ್ಲು. ಲಕ್ಷ್ಮಿ ಏನು ಮಾತನಾಡದೆ ಅವಳಿಷ್ಟಕ್ಕೆ ಅವಳು ದೀಪನ ಕಸ್ತಾ ಇದ್ಲು. ಇದನ್ನು ನೋಡಿದ ದಿವ್ಯಾಳಿಗೆ ತುಂಬಾ ಕೋಪ ಬಂತು. ಇದೆಲ್ಲ ಇವಳು ಭಯಪಡೋ ರೀತಿ ಇನ್ನೊಂದ್ ಕೆಲ್ಸ ಮಾಡ್ತೀನಿ, ಒಂದ್ ಪಟಾಕಿನ ಕಸ್ಸಾಕಿದ್ರೆ ಓಡೋಗ್ಬಿಡ್ತಾಳೆ ಹಾಗೆ ಅಂತ ರೋಡಿಂದ ಈ ಕಡೆ ಬಂದು ಒಂದು ಪಟಾಕಿನ ಕಸಿ ಇಟ್ಟು ಅದು ಎಲ್ಲಿ ಒಡೆಯುತ್ತೆ ಅಂತ ಬರುವಂತಹ ಗಾಡಿನ ಕೂಡ ನೋಡದೆ ಅವಳು ರೋಡ್ನ ಕ್ರಾಸ್ ಮಾಡಕ್ಕೆ ನೋಡಿದ್ಲು. ಆಗ ಒಂದು ಕಾರು ವೇಗವಾಗಿ ಬಂದು ದಿವ್ಯಾಳ ಮೇಲೆ ಗುದ್ದಿ ಹೋಗ್ಬಿಡ್ತು. ಅದರಿಂದ ದಿವ್ಯಾ ಹಾರಿ ಹೋಗಿ ರಸ್ತೆಗೆ ಬಿದ್ಲು. ಅದನ್ನು ನೋಡಿದ ಚರಣ್, ಕೀರ್ತಿ, ಲಕ್ಷ್ಮಿ ಮೂವರು ಕೂಡ ತುಂಬಾ ಹೆದರಿ ಹೋದ್ರು. ತಕ್ಷಣ ಲಕ್ಷ್ಮಿ ಓಡಿ ಹೋಗಿ ದಿವ್ಯಾನ ಎತ್ತಿ ಮಡಿ ಮೇಲೆ ಮಲಗಿಸ್ಕೊಂಡ್ಲು. ತಲೆಯಲ್ಲಿ ತುಂಬಾನೇ ರಕ್ತ ಬರ್ತಾ ಇತ್ತು. ಲಕ್ಷ್ಮಿ, ದಯವಿಟ್ಟು ನನ್ನ ಕಾಪಾಡು ಹಾಗೆ ಅಂತ ಕೇಳ್ತಾ ಇದ್ಲು. ಲಕ್ಷ್ಮಿ ಹಿಂದೆ ಮುಂದೆ ಯೋಚನೆ ಮಾಡದೆ ಅವಳನ್ನ ಎತ್ಕೊಂಡೋಗಿ ಹಾಸ್ಪಿಟ್ಲಿಗೆ ಕೂಡ ಸೇರ್ಸಿದ್ಲು.
ತುಂಬಾ ರಕ್ತ ಹೋಗಿದ್ರಿಂದ ಲಕ್ಷ್ಮಿ ಅವಳ ರಕ್ತವನ್ನು ದಿವ್ಯಾಳಿಗೆ ಕೊಟ್ಲು. ಡಾಕ್ಟರ್ ಅವಳಿಗೆ ಟ್ರೀಟ್ಮೆಂಟ್ ಮಾಡಿ, ಜೀವಕ್ಕೆ ಏನೂ ಅಪಾಯ ಇಲ್ಲ, ಅದೃಷ್ಟವಶ ನಿಮಗೆ ಏನೂ ಆಗಿಲ್ಲ, ಸಮಯಕ್ಕೆ ಲಕ್ಷ್ಮಿ ರಕ್ತ ಕೊಟ್ಟಿರೋದ್ರಿಂದ ನಿಮಗೆ ಯಾವ ತೊಂದರೆನೂ ಆಗಿಲ್ಲ ಹಾಗೆ ಅಂತ ಹೇಳಿ ಹೋದ್ರು ಡಾಕ್ಟರ್. ಮರುದಿನ ದಿವ್ಯಾ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ಲು. ನೇರವಾಗಿ ಲಕ್ಷ್ಮಿಯ ಮನೆಗೆ ಹೋದ್ಲು. ದಿವ್ಯಾಳನ್ನು ನೋಡಿದ ಲಕ್ಷ್ಮಿ ಅವಳ ಜೊತೆ ಪ್ರೀತಿಯಿಂದ, ಇವಾಗ ನೀನು ಚೆನ್ನಾಗಿದ್ಯಾ ದಿವ್ಯಾ, ಇವಾಗ ಹೇಗಿದೆ ಹಾಗೆ ಅಂತ ಕೇಳಿದ್ಲು. ದಿವ್ಯಾ ಅಳುತ್ತಾನೆ, ನೀನು ನನಗೆ ರಕ್ತ ಕೊಟ್ಟು ನನ್ನ ಜೀವನ ಕಾಪಾಡಿದೀಯ. ನನ್ನ ಜೀವ ಇರೋ ತನಕ ಇದನ್ನ ನಾನು ಮರೆಯೋದಿಲ್ಲ. ಎಲ್ಲರೂ ಸಮ ಅಂತ ತಿಳ್ಕೊಳಕ್ಕೆ ನಾನು ತುಂಬ ಟೈಮ್ ತಗೊಂಡೆ. ನಿನ್ನ ಪರಿಸ್ಥಿತಿ ನೋಡಿ ನಿನ್ನ ಅವಮಾನ ಮಾಡಿದಿಕ್ಕೆ ನನ್ನ ಕ್ಷಮಿಸ್ಬಿಡು ಲಕ್ಷ್ಮಿ ಹಾಗೆ ಅಂತ ಕೈಗಳನ್ನ ಹಿಡ್ಕೊಂಡು ಕೇಳಿದ್ಲು. ಅದಕ್ಕೆ ಲಕ್ಷ್ಮಿ, ಅಯ್ಯೋ ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀಯ? ನೀನು ಹೇಳಿದ್ದು ಕಷ್ಟ ಆದ್ರೂ ಅದನ್ನೆಲ್ಲ ನಾನು ಆವತ್ತೇ ಮರ್ತ್ಬಿಟ್ಟೆ. ನಿನಗೆ ಹೇಳಿದ್ರಿಂದ ನಂಗೆ ತುಂಬಾನೇ ಸಂತೋಷ ಆಯಿತು. ನಾಳೆ ದೀಪಾವಳಿ ಹಬ್ಬ, ನಾವೆಲ್ಲರೂ ಸೇರಿ ಒಟ್ಟಿಗೆ ನಮ್ಮ ಮನೆಯಲ್ಲೇ ದೀಪಾವಳಿ ಹಬ್ಬನ ಆಚರಿಸೋಣ ಹಾಗೆ ಅಂತ ಹೇಳಿ ದಿವ್ಯಾ ಹೊರಟೋದ್ಲು. ಮರುದಿನ ದಿವ್ಯಾ ಲಕ್ಷ್ಮಿಗೆ ಮತ್ತು ಕೀರ್ತಿಗೆ ಹೊಸ ಬಟ್ಟೆ ತಿಂಡಿಗಳನ್ನು ತಗೊಬಂದ್ ಕೊಟ್ಲು. ಆ ದಿನ ರಾತ್ರಿ ಎಲ್ಲರೂ ಸೇರಿ ದೀಪಗಳನ್ನು ಕಸಿ ಪಟಾಕಿಗಳನ್ನು ಸಿಡಿಸಿ ದೀಪಾವಳಿಯನ್ನು ಆಚರಿಸಿದ್ರು.